ಎಷ್ಟು ಮಂತ್ pregnancy ರನ್ನಿಂಗ್ ಇದೆ?
ಅಂದಿದ್ರು ನಿಂದ್ ಎಗ್ ಸೈಜ್ ಕಡಿಮೆ ಇದೆ ಮತ್ತೆ ಅವ್ರದ್ದು. ಮೇಡಮ್, ನಾನು ಅದಕ್ಕೇನೆ ನಾನು ಏನು ನಮ್ಮ ಮನೇಲಿ ಫಸ್ಟ್ ಹೇಳಿಲ್ಲ ಅಂತಂದ್ರು ನಿಮ್ಗೆ ನಾನು ಅಷ್ಟೊಂದು.
Hi friends, welcome back to Maryam Tips in Kannada YouTube channel. ಮದುವೆ ಆದ ನಂತರ ದಂಪತಿಗಳು ಬೇಬಿ ಪ್ಲಾನಿಂಗ್ ಮಾಡ್ತಾ ಇರುವಾಗ ಒಂದು ವರ್ಷ ತನಕ ಸತತವಾಗಿ ಪ್ರಯತ್ನ ಪಟ್ಟರು ಅವರಿಗೆ ನ್ಯಾಚುರಲ್ ಆಗಿ pregnancy ಆಗಿಲ್ಲ ಅಂತ ಹೇಳಿದಾಗ ಎರಡನೇ ಇಯರಿಂದಾನೇ ಡಾಕ್ಟರ್ಸ್ ಅವರಿಗೆ ಎಲ್ಲ ರೀತಿಯ ಟ್ರೀಟ್ಮೆಂಟ್ಸ್ಗಳನ್ನು ತಗೊಳ್ಳೋಕೆ ಹೇಳ್ತಾರೆ, ಎಲ್ಲ ರೀತಿಯ ಬಹಳಷ್ಟು ಒಂದು ಟೆಸ್ಟ್ಗಳನ್ನು ಮಾಡಲಿಕ್ಕೆ ಹೇಳ್ತಾರೆ. ಇವನ್ ಮಹಿಳೆಯರಲ್ಲಿ ಬಂದರೆ ಅವರ ಎಗ್ ಕ್ವಾಲಿಟಿ ಚೆನ್ನಾಗಿದೆಯಾ, ಅವರ ಯೂಟ್ರಸ್ ಹೆಲ್ತ್ ಚೆನ್ನಾಗಿದೆಯಾ, ಅವರ ಹಾರ್ಮೋನ್ಸ್ ಬ್ಯಾಲೆನ್ಸ್ಡ್ ಆಗಿದೆಯಾ, ಪೀರಿಯಡ್ಸ್ ರೆಗ್ಯುಲರ್ ಆಗಿ ಬರ್ತಾ ಇದೆಯಾ, ಟ್ಯೂಬ್ಸ್ ಏನಾದರೂ ಟ್ಯೂಬ್ಸ್ಗಳಲ್ಲಿ ಸಮಸ್ಯೆ ಇದೆಯಾ ಮಹಿಳೆಯರಲ್ಲಿ ಅಂತ ನೋಡ್ತಾರೆ. ಹಾಗೆ ಪುರುಷರಿಗೆ ಬಂದರೆ ಅವರ ಒಂದು ಸ್ಪರ್ಮ್ನ ಅಂತ ಹೇಳಿದ್ರೆ ವೀರ್ಯಾಣುನ ಕೌಂಟ್ ಎಷ್ಟಿದೆ, ಚಲನಶೀಲತೆ ಹೇಗಿದೆ, ಇದೆಲ್ಲಾನು ಕೂಡ ಟೆಸ್ಟ್ಗಳನ್ನು ಮಾಡಿಸ್ತಾರೆ ಸಿಮನ್ ಅನಾಲಿಸಿಸ್ ಥ್ರೂ. ಹಾಗೆ ನಮಗೆ ತುಂಬಾ ಕಾಮನ್ ಆಗಿ ಕೇಳುವಂತಹ ಕ್ವಶನ್ಸ್ಗಳಲ್ಲಿ ಒಂದು ಅಂತ ಹೇಳಿದ್ರೆ, ವೀರ್ಯ ಸೋರುವಿಕೆ ಸಮಸ್ಯೆ ಇದೆ ಮೇಡಮ್, ವೀರ್ಯ ಸೋರುವಿಕೆ ಸಮಸ್ಯೆಯಲ್ಲಿ ಮಹಿಳೆಯರು ಪ್ರೆಗ್ನೆಂಟ್ ಆಗ್ತಾರಾ? ಯಾಕಂತ ಹೇಳಿದ್ರೆ ಇವಾಗಿನ ಒಂದು ಜನರೇಷನ್ ಅಲ್ಲಿ ಡ್ಯೂ ಟು ಸ್ಟ್ರೆಸ್ ಅಂತಾನೆ ಹೇಳ್ಬೋದು, ಡ್ಯೂ ಟು ಅನ್ಹೆಲ್ದಿ ಡಯಟ್ ಅಂತಾನೆ ಹೇಳ್ಬೋದು, life style unhealthy life style ಅಂತಾನೆ ಹೇಳ್ಬೋದು. ತುಂಬಾ ಜನರಿಗೆ ವಿಮೆನ್ಸ್ ಅಲ್ಲಿ ಬಂದ್ರೆ ಎಗ್ನ ಒಂದು ಕ್ವಾಲಿಟಿ ಅಷ್ಟಾಗಿ ಚೆನ್ನಾಗಿಲ್ಲ, ಹಾಗೇನೆ ಪುರುಷರಿಗೆ ಬಂದ್ರೆ ಲೋ ಸ್ಪರ್ಮ್ ಕೌಂಟ್ ಇರುತ್ತೆ. ಸೊ ಇಂಥ ಸಮಯದಲ್ಲಿ ಇರುವಂತಹ ವೀರ್ಯದಲ್ಲಿ ಎಷ್ಟು ಅವೈಲಬಿಲಿಟಿ ಆಫ್ ಸ್ಪರ್ಮ್ಸ್ ಇರುತ್ತೋ ಅದು ಎಲ್ಲಾನು ಹೊರಗಡೆನೆ ಬಂದ್ರೆ pregnancy ಚಾನ್ಸಸ್ ಖಂಡಿತ ಕಡಿಮೆ ಆಗೋದಂತೂ ನಿಜ. ಹಾಗಾಗಿ ನಮ್ಮ ಕ್ಲೈಂಟ್ ಒಬ್ರು ಈ ಒಂದು ಸಮಸ್ಯೆಯಿಂದ ಬಳಲ್ತಿದ್ರು ಅಂತಾನೆ ಹೇಳ್ಬೋದು. ಅವರ ಒಂದು ಲೋ ಎಗ್ ಕ್ವಾಲಿಟಿ ಹಾಗೇನೆ ಲೋ ಸ್ಪರ್ಮ್ ಕೌಂಟ್ ಅವರ ಹಸ್ಬೆಂಡ್ ಅಲ್ಲಿ. ಸೊ ಈ ಒಂದು ಸಮಸ್ಯೆ ಇದ್ದಾಗ ಯಾವ ರೀತಿ ಕನ್ಸೀವ್ ಆಗಬೇಕು ನ್ಯಾಚುರಲ್ ಆಗಿ, ಅದರಲ್ಲೂ ಕೂಡ ಅವರಿಗೆ ಮದುವೆ ಆಗಿ 6 ವರ್ಷ ಕಂಪ್ಲೀಟ್ ಆಗಿತ್ತು. ತುಂಬಾ ಜಾಗದಲ್ಲಿ ತುಂಬಾ ಹಾಸ್ಪಿಟಲ್ಸ್ ಅಲ್ಲಿ ಟ್ರೀಟ್ಮೆಂಟ್ ನ ತಗೊಂಡಿದ್ರು. ಹತ್ತತ್ರ ಬಂದು 2 ಲಕ್ಷ ಅಂದ್ರೆ 2 lakhs ತನಕ ಅವರಿಗೆ ಖರ್ಚಾಗಿತ್ತು. ಬಟ್ ಅವರು ಎಕ್ಸ್ಪೆಕ್ಟ್ ಮಾಡಿದ್ದಂತಹ ಒಂದು ರಿಸಲ್ಟ್ ಅವರಿಗೆ ಸಿಕ್ಕಿರಲಿಲ್ಲ. ಫೈನಲಿ ನಮ್ಮ ವಿಡಿಯೋಸ್ಗಳನ್ನು ನೋಡಿದ್ದಾರೆ, ಹಲವಾರು ಬಗೆಯ ಟಿಪ್ಸ್ಗಳನ್ನು ಫಾಲೋ ಮಾಡಿದ್ದಾರೆ. ತುಂಬಾ ಜನರಿಗೆ ಓನ್ಲಿ ಟಿಪ್ಸನ್ನು ಫಾಲೋ ಮಾಡಿ ಅವರ ಲೈಫ್ ಸ್ಟೈಲ್ನ ಚೇಂಜ್ ಮಾಡ್ಕೊಂಡೇನೆ ತುಂಬಾ ಜನರಿಗೆ ರಿಸಲ್ಟ್ಸ್ ಬಂದಿದೆ, ತಾಯ್ತನದ ಒಂದು ಕನಸನ್ನ ನನಸು ಮಾಡ್ಕೊಂಡಿದ್ದಾರೆ. ಬಟ್ ಏನಂತ ಹೇಳಿದ್ರೆ ಎಲ್ಲೋ ಒಂದ್ ಕಡೆ ನಮ್ಮ ಟಿಪ್ಸ್, ಯಾವ ಒಂದು ಟಿಪ್ಸ್ ಅನ್ನ ಅವರ ಸಮಸ್ಯೆಗೆ ತಕ್ಕಂತೆ ಅವರು ಫಾಲೋ ಮಾಡಬೇಕು, ಯಾವ ಡಯಟ್ ಅನ್ನ ತಗೊಳ್ಬೇಕು, ಯಾವ ಒಂದು ಬಗೆಯ ನ್ಯೂಟ್ರಿಷನ್ ನ ಅಗತ್ಯ ಅವರಿಗೆ ಅನ್ನುವಂತಹ ಒಂದು ನಾಲೆಜ್ ಸಿಗದೆ ಇರುವಂತಹ ಕಾರಣದಿಂದ ನಮ್ಮ ಫಾಲೋವರಿಗೆ ಒಂದೆರಡು ಮೂರು ಟಿಪ್ಸ್ ಫಾಲೋ ಮಾಡಿದ್ರು ಅವರಿಗೆ ನ್ಯಾಚುರಲ್ ಆಗಿ ಕನ್ಸೀವ್ ಆಗಿಲ್ಲ. ಬಟ್ ಆದ್ರೂ ಅವರು ಅವರ ಒಂದು ಛಲನ, ಅವರ ಒಂದು ನಂಬಿಕೆಯನ್ನ ಬಿಡದೇನೆ ನಮಗೆ ಕಾಂಟ್ಯಾಕ್ಟ್ ಮಾಡಿದ್ದಾರೆ, ಟೆಲಿಫೋನಿಕ್ ಅಪಾಯಿಂಟ್ಮೆಂಟ್ ನ ತಗೊಂಡಿದ್ದಾರೆ. ಸೊ ನಾವು ಅವರ ಒಂದು ರಿಪೋರ್ಟ್ಸ್ ಗಳಲ್ಲಿರುವಂತಹ ಏನು ಇಶ್ಯೂಸ್ ಇದೆ ಅನ್ನೋದನ್ನ ತಿಳ್ಕೊಂಡು ಅದಕ್ಕೆ ತಕ್ಕಂತೆ ಎಗ್ ಕ್ವಾಲಿಟಿ ಇಂಪ್ರೂವ್ ಆಗ್ಲಿಕ್ಕೆ, ಪೀರಿಯಡ್ಸ್ ರೆಗ್ಯುಲರ್ ಆಗಿ ಆಗ್ಲಿಕ್ಕೆ, ಹಾಗೇನೆ ಅವರ ಹಸ್ಬೆಂಡ್ ಅಲ್ಲಿ ಸ್ಪರ್ಮ್ನ ಕ್ವಾಲಿಟಿ ಹಾಗೆ ಸ್ಪರ್ಮ್ನ ಮೊಟಿಲಿಟಿ ಇಂಪ್ರೂವ್ ಆಗುವಂತಹ ಟಿಪ್ಸ್ ಚಾರ್ಟು ಹಾಗೆ ಡಯಟ್ ಪ್ಲಾನ್, ಅದರ ಜೊತೆಗೆ ಮನೆಮದ್ದು ಕೂಡ ಕೊಟ್ಟಿದ್ವಿ. ಇಲ್ಲಿ ನಾವು ಅವರಿಗೆ ಮನೆಮದ್ದು ಯಾಕೆ ರೆಕಮೆಂಡ್ ಮಾಡಿದ್ವಿ ಅನ್ನೋದನ್ನ ನೋಡೋದಾದ್ರೆ, ಅವರು ಮೊದಲೇನೆ ನಮ್ಮ ಹಲವಾರು ಟಿಪ್ಸ್ಗಳನ್ನ ಟ್ರೈ ಮಾಡಿದ್ರು, ಬಟ್ ಆದ್ರೂ ಅವರಿಗೆ ರಿಸಲ್ಟ್ಸ್ ಬಂದಿರಲಿಲ್ಲ. ಹಾಗೆ ಇವರು ಕನ್ಸಿಸ್ಟೆನ್ಸಿ ಇವರ ಒಂದು ಏನು ಫಾಲೋ ಮಾಡ್ತಾ ಇದ್ರು ಅದರಲ್ಲಿ ಇವರು ಕನ್ಸಿಸ್ಟೆಂಟ್ ಆಗಿರಲಿಲ್ಲ. ಲೈಕ್ ಫಾಲೋ ಮಾಡೋದು ಬಿಡೋದು ಈ ರೀತಿ ಮಾಡ್ತಾ ಇದ್ರು. ನಾನು ತುಂಬಾ ಸತಿ ಹೇಳಿದ್ದೀನಿ ನಮ್ಮ ವಿಡಿಯೋಸಲ್ಲಿ, ನೀವೇನಾದರೂ ಟಿಪ್ಸ್ನ ಫಾಲೋ ಮಾಡ್ತಾ ಇದ್ದೀರಾ, ನಿಮ್ಮ ಲೈಫ್ ಸ್ಟೈಲ್ನ ನೀವು ಹೆಲ್ದಿ ಮಾಡ್ಕೊತಿದ್ದೀರಾ ಅಂತ ಹೇಳಿದ್ರೆ ಅಟ್ಲೀಸ್ಟ್ 3 ಮಂತ್ಸ್ ತನಕ ನೀವು ಮಾಡಿದ್ರೇನೆ, ಕಂಟಿನ್ಯೂ ಮಾಡಿದ್ರೇನೆ ನಿಮಗೆ ಸಫಲತೆ ಅನ್ನೋದು, ರಿಸಲ್ಟ್ ಅನ್ನೋದು ತುಂಬಾ ಚೆನ್ನಾಗಿ ಸಿಗುತ್ತೆ ಅಂತ. ಸೊ ಹಾಗಾಗಿ ಇವ್ರೇನ್ ಮಾಡಿದ್ರು ಅಂತ ಹೇಳಿದ್ರೆ ಬಿಟ್ಟು ಬಿಟ್ಟು ಟ್ರೈ ಮಾಡ್ತಾ ಇದ್ದಿದ್ರಿಂದ ನಾನು ಇವರಿಗೆ ಮನೆ ಮದ್ದನ್ನ ಕೊಟ್ಟಿದ್ದೆ. ಈ ಒಂದು ಮನೆ ಮದ್ದಲ್ಲಿ ನಾನು ಹಾಕಿರುವಂತಹ ಏನು ಫಾರ್ಮುಲಾ ಇದೆ, ಒಂದು ಹರ್ಬ್ಸ್ನ ಫಾರ್ಮುಲಾ ಇದೆ, ಲೈಕ್ ಮಹಿಳೆಯರಿಗೆ ಶತಾವರಿ ಆಗಿರ್ಬೋದು, ಪಿಪಲಿ ಆಗಿರ್ಬೋದು, ಬ್ರಾಹ್ಮಿ ಆಗಿರ್ಬೋದು, ಬ್ಲ್ಯಾಕ್ ಕೋಹೋಶ್ ಆಗಿರ್ಬೋದು, ಈ ರೀತಿಯ ಹಲವಾರು ಒಂದು ಕಾಂಬಿನೇಷನ್ನ ಒಂದು ಪ್ರಾಡಕ್ಟ್ ಏನಿದೆ ಓವಾ ಬೂಸ್ಟರ್, ಇದನ್ನ ನಾನು ಇವರಿಗೆ ಕೊಟ್ಟಿದ್ದೆ ಮಹಿಳೆಗೆ. ಹಾಗೆ ಪುರುಷರಿಗೆ ಬಂದ್ರೆ ತುಂಬಾ ಒಳ್ಳೆ ಫಾರ್ಮುಲೇಷನ್ ಇರುವಂತಹ ಅಶ್ವಗಂಧ ಜೊತೆಗೆ ಸಫೇದ್ ಮೂಸ್ಲಿ ಆಗಿರ್ಬೋದು, ಸಾಲಂ ಮಿಶ್ರಿ ಆಗಿರ್ಬೋದು, ಕಾಂಚ್ ಬೀಜ ಆಗಿರ್ಬೋದು. ಸೊ ಈ ರೀತಿಯ ಒಳ್ಳೆ ಒಳ್ಳೆ ಹರ್ಬ್ಸ್ಗಳನ್ನ ಕಾಂಬಿನೇಷನ್ ಆಗಿ ಮಾಡಿರುವಂತಹ ಸ್ಪರ್ಮಾ ಬೂಸ್ಟರ್ನ ಇವರ ಹಸ್ಬೆಂಡ್ಗೆ ಕೊಟ್ಟಿದ್ದೆ. ಬಟ್ ಇಲ್ಲಿ ತುಂಬಾನೇ ನಮಗೆ ಆಶ್ಚರ್ಯ ಆಗಿದ್ದು ಏನು ಅಂತ ಹೇಳಿದ್ರೆ, ಓನ್ಲಿ 15 ಡೇಸ್ ಮಾತ್ರ ಇವರು ತಗೊಂಡಿದ್ದಾರೆ. 15 ಡೇಸ್ ಗಂಡ ಹೆಂಡತಿ ಇಬ್ರು ತಗೊಂಡಿದ್ದಾರೆ ನಮ್ಮ ಔಷಧಿಯನ್ನ. ಅದೇ ಮಂತಲ್ಲಿ ಇವರಿಗೆ ರಿಸಲ್ಟ್ ಬಂದಿದೆ. ನೋಡಿ, 6 ವರ್ಷ ಇವರು ತುಂಬಾನೇ ಪ್ರಯತ್ನ ಪಡ್ತಾ ಇದ್ದಂತಹ ಒಂದು ಬೇಬಿ ಒಂದು ಕನಸು ಓನ್ಲಿ 1 ಮಂತ್ ಅಲ್ಲಿ ನನ್ಸಾಗಿದೆ. ಕನ್ಸೀವ್ ಆಗಿದ್ರು, ಟೆಸ್ಟ್ ಮಾಡಿದ ನಂತರ ಡಬಲ್ ಲೈನ್ ನೋಡಿದ್ರು ಅಂದ್ರೆ ಅವರಿಗೆಷ್ಟು ಆಶ್ಚರ್ಯ ಆಗುತ್ತೋ ಅಟ್ the same time ನಮಗೂ ಕೂಡ ಅಷ್ಟೇ ಆಶ್ಚರ್ಯ ಆಗುತ್ತೆ. ಯಾಕಂತ ಹೇಳಿದ್ರೆ ನಾವು ನಮ್ಮ ಕ್ಲೈಂಟಿಗೆ ಏನು ಒಂದು ಅವರ ಒಂದು ಟಿಪ್ಸ್ ಚಾರ್ಟ್ ಕೊಟ್ಟಾಗ, ಅವರಿಗೆ ಡಯಟ್ ಪ್ಲಾನ್ ಕೊಟ್ಟಾಗ, ಮನೆಮದ್ದು ರೆಕಮೆಂಡ್ ಮಾಡಿದಾಗ ಅವ್ರಿಗೆ ನಾವು ಹೇಳೋದಿಷ್ಟೇನೆ, ಲೈಕ್ 3 ಮಂತ್ಸ್ ನೀವು ಕಂಟಿನ್ಯೂಸ್ ಆಗಿ ಇದನ್ನ ಫಾಲೋ ಮಾಡಬೇಕು, ನೀವು ಸ್ಟ್ರೆಸ್ ತಗೊಳ್ಬಾರ್ದು, ಪ್ರಾಪರ್ ಆಗಿ ನಿದ್ದೆ ಮಾಡಬೇಕು, ಒಳ್ಳೆ ಹೆಲ್ದಿ ಫುಡ್ಡನ್ನು ತಗೋಬೇಕು, ಅವರ ಒಂದು ಲೈಫ್ ಸ್ಟೈಲ್ನ ಚೇಂಜ್ ಮಾಡ್ಕೋಬೇಕು, ಜೊತೆಗೆ ನಮ್ಮ ಸಪ್ಲಿಮೆಂಟ್ಸನ್ನು, ನಮ್ಮ ಟಿಪ್ಸನ್ನು ನೀವು ಅಡಾಪ್ಟ್ ಮಾಡ್ಕೋಬೇಕು ನಿಮ್ಮ ಲೈಫ್ ಸ್ಟೈಲಲ್ಲಿ ಅಂತ. ಸೊ ಈ ರೀತಿ ನಾವು ಹೇಳಿದಾಗ ಅವರು ನಮ್ಮ ಫಾಲೋವರ್ಸು, ನಮ್ಮ ಕ್ಲೈಂಟ್ಸು ಎಷ್ಟು ಶ್ರದ್ಧೆಯಿಂದ ಮಾಡ್ತಾ ಇದ್ದಾರೆ ಇದನ್ನೆಲ್ಲ, ನಮ್ಮ ಮಾತುಗಳನ್ನ ಎಷ್ಟು ಶ್ರದ್ಧೆಯಿಂದ ಕೇಳ್ತಾ ಇದ್ದಾರೆ, ಇದರ ಮೇಲೆ ರಿಸಲ್ಟ್ ಅನ್ನೋದು ಡಿಪೆಂಡ್ ಆಗಿರುತ್ತೆ ಅಂತಾನೆ ಹೇಳ್ಬೋದು. ಸೊ ಇವರು 15 ಡೇಸ್ ಮಾತ್ರ ತಗೊಂಡಿದ್ದು, 6 ವರ್ಷಗಳ ನಂತರ ಒಂದೇ ಒಂದು ತಿಂಗಳಲ್ಲಿ ರಿಸಲ್ಟ್ಸ್ ಬಂದಿದೆ ಅಂತ ಹೇಳಿದ್ರೆ, ಇವರಿಗೆ ಬಂದು ಓವಾ ಬೂಸ್ಟರ್, ಇವರ ಹಸ್ಬೆಂಡಿಗೆ ಸ್ಪರ್ಮಾ ಬೂಸ್ಟರ್ ಕೊಟ್ಟಿದ್ದೆ. ಹಾಗೇನೆ ಕೆಲವಷ್ಟು ಟಿಪ್ಸ್ಗಳನ್ನ ಕೂಡ ನಾನು ಅವರಿಗೆ ಹೇಳಿದ್ದೆ. ಲೈಕ್ ಮಿಲನದ ನಂತರ ನೀವು leg up the wall follow ಮಾಡಬೇಕು, leg up the wall tips ಅನ್ನ ಫಾಲೋ ಮಾಡಬೇಕು. ಯಾಕಂತ ಹೇಳಿದ್ರೆ ಇದರಲ್ಲಿ ವೀರ್ಯ ಸೋರುವಿಕೆ ಸಮಸ್ಯೆ ಎಷ್ಟೋ ಒಂದು ಬಗೆಹರಿಯುತ್ತೆ. ದಾಂಪತ್ಯದ ನಂತರನೇ ಏನಾದ್ರೂ ನೀವು ಅಲ್ಲಾಡಿದ್ರಿ ಜಾಸ್ತಿ ಮಹಿಳೆಯರು ಅಂತ ಹೇಳಿದ್ರೆ ವೀರ್ಯ ಸೋರುವಿಕೆ ಸಮಸ್ಯೆ ಆದಾಗ ಅದರಲ್ಲಿರುವಂತಹ ಒಂದು ಹೆಲ್ದಿ ಸ್ಪರ್ಮ್ಸ್ಗಳು ಹೊರ ಬರುತ್ತೆ. ಸೊ ಹಾಗಾಗಿ ಅದನ್ನ ಅವಾಯ್ಡ್ ಮಾಡಬೇಕು ಅಂದ್ರೆ leg of the wall tips ಅನ್ನ ಫಾಲೋ ಮಾಡಬೇಕು. ಹಾಗೆ ಇವರಿಗೆ ಎಗ್ ಕ್ವಾಲಿಟಿ ಚೆನ್ನಾಗಿರ್ಲಿಲ್ಲ ಅಂತ ಹೇಳಿದಕ್ಕೆ ನಾವು ಇವರಿಗೆ ಕಪಾಲಭಾತಿ ಹಾಗೇನೆ ಅನುಲೋಮ್ ವಿಲೋಮ್ ಹಾಗೇನೆ ಬಟರ್ಫ್ಲೈ ಆಸನ ಈ ಮೂರನ್ನ ಇವರಿಗೆ ರೆಕಮೆಂಡ್ ಮಾಡಿದ್ರೆ ಆಸನಗಳು. ಹಾಗೇನೆ ಇದರ ಜೊತೆಗೆ ಅವರಿಗೆ castor oil massage, castor oil application ಅಂತ ಏನ್ ಹೇಳ್ತೀವಿ, ಫರ್ಟಿಲಿಟಿ ಮಸಾಜ್, ಇದನ್ನ ಮಾಡ್ಕೊಳ್ಳೋದಕ್ಕೆ ಹೇಳಿದ್ವಿ. ಇದ್ರ ಜೊತೆಗೆ ಜೀರಿಗೆ ಅಜ್ವೈನ್ ಕಷಾಯ ಹಾಗೆ ಲವಂಗದ ನೀರನ್ನ ನಾನು ಮಹಿಳೆಗೆ ಕುಡಿಯಲಿಕ್ಕೆ ಹೇಳಿದೆ. ಹಾಗೆ ಪುರುಷರಿಗೆ ಬಂದ್ರೆ ಕೆಲವಷ್ಟು ಆಸನಗಳು ಲೈಕ್ ಅವರ ಸ್ಪರ್ಮ್ ಕೌಂಟು, ಸ್ಪರ್ಮ್ ಮೊಟಿಲಿಟಿ ಚೆನ್ನಾಗಾಗ್ಬೇಕಂದ್ರೆ ಮೇನ್ ಅವರ ಟೆಸ್ಟೀಸ್ ಹತ್ರ ಅವರ ಒಂದು ಏನು ರಿಪ್ರೊಡಕ್ಟಿವ್ ಆರ್ಗನ್ ಇದೆ ಅದರ ಸುತ್ತ ಬ್ಲಡ್ ಸರ್ಕ್ಯುಲೇಷನ್ ತುಂಬಾ ಚೆನ್ನಾಗಾಗಬೇಕು. ಸೊ ಹಾಗಾಗಿ ಅವರಿಗೆ ಲೈಕ್ ಕೆಲವಷ್ಟು ಯೋಗ ಆಸನಗಳನ್ನ ನಾನು ರೆಕಮೆಂಡ್ ಮಾಡಿದ್ದೆ. ಇವನ್ನ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಕೂಡ ಇದೆ, ನೀವು ಹೋಗಿ ನೋಡಬಹುದು ಪುರುಷರಿಗೆ ಯಾವ ರೀತಿ ಎಕ್ಸಸೈಸ್ಗಳು ಇದೆ, ಯೋಗ ಆಸನಗಳು ಇದೆ ಅಂತ. ಹಾಗೆ ಒಳ್ಳೆ ಹೆಲ್ದಿ ಡಯಟು ತುಂಬ ಮ್ಯಾಟರ್ ಆಗುತ್ತೆ ಪುರುಷರಲ್ಲಿ ಸ್ಪರ್ಮ್ ಕೌಂಟು ಮೊಟಿಲಿಟಿನ ಇಂಪ್ರೂವ್ ಮಾಡಲಿಕ್ಕೆ. ಸೊ ಹಾಗೆ ಸ್ಟ್ರೆಸ್ ಫ್ರೀ ಇರೋದು ಈ ಒಂದು ಟಿಪ್ಸನ್ನು ಕೂಡ ತುಂಬ ಚೆನ್ನಾಗಿ ಇಬ್ಬರು ಕೂಡ ಫಾಲೋ ಮಾಡಿದ್ದಾರೆ. ಹಾಗೆ ವಾಕಿಂಗ್ ಆಗಿರ್ಬೋದು, ಹಾಗೆ ಕೆಲವಷ್ಟು ಟಿಪ್ಸ್ಗಳು ನಮ್ಮ ಔಷಧಿ ಜೊತೆಗೆ ಫಾಲೋ ಮಾಡಿದ್ರಿಂದ 1 ಮಂತಲ್ಲೇ ರಿಸಲ್ಟ್ಸ್ ಬಂದಿದೆ. ಸೊ ಇವರ ಒಂದು ಮಾತುಗಳು ಏನಿದೆ, ಇವರು ನಮ್ಮ ಹತ್ರ ಅವರ ಒಂದು ಸಂತೋಷವನ್ನ ಹೇಗೆ ವ್ಯಕ್ತಪಡಿಸಿದ್ದಾರೆ ಅಂತಾನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ that ನಿಮ್ಮಲ್ಲೂ ಕೂಡ ಇದೇ ರೀತಿಯ ಒಂದು ಪ್ರಾಬ್ಲಮ್ನ ಫೇಸ್ ಮಾಡ್ತಾ ಇರೋರು ಇದ್ದಾರೆ. ಹಲವಾರು ವರ್ಷಗಳಿಂದ ಟ್ರೈ ಮಾಡ್ತಾ ಇದ್ರು, ಹಲವಾರು ಡಾಕ್ಟರ್ಸ್ಗಳನ್ನ ತುಂಬಾ ದುಡ್ಡನ್ನ ಖರ್ಚು ಮಾಡಿದ್ರು ಸಹ ಯಾವುದೇ ಒಂದು ರಿಸಲ್ಟ್ ಇವರಿಗೆ ಸಿಕ್ಕಿರೋದಿಲ್ಲ. ಸೊ ಇಂಥವರಿಗೆ ಈ ಒಂದು ವಿಡಿಯೋ ತುಂಬಾನೇ ಮೋಟಿವೇಶನ್ ಆಗುತ್ತೆ ಅಂತ ಭಾವಿಸ್ತೀನಿ. ಹಾಗೆ ಇಲ್ಲಿ ನಾನು ಇವಾಗ ತನಕ ಏನು ಹೇಳಿದೆ, ಸೀಡ್ ಸೈಕ್ಲಿಂಗ್ ಆಗಿರ್ಬೋದು, ಜೀರಿಗೆ ಅಜ್ವೈನ್ ಕಷಾಯ ಆಗಿರ್ಬೋದು, ಪ್ರಾಣಾಯಾಮದ ವಿಡಿಯೋಸ್ ಆಗಿರ್ಬೋದು, ಕ್ಲೌಸ್ ವಾಟರ್ನ ಅಂದ್ರೆ ಲವಂಗದ ಟಿಪ್ಸ್ ಆಗಿರ್ಬೋದು. ಸೊ ಇದೆಲ್ಲಾನು ನಾನು ನನ್ನ ವಿಡಿಯೋಸ್ ಅಲ್ಲಿ ನಾನು ಹೇಳಿದ್ದೀನಿ, ಡೀಟೇಲ್ಡ್ ವಿಡಿಯೋ ಮಾಡಿದ್ದೀನಿ. ಇದನ್ನ ಹೊಸಬ್ರು ಯಾರಾದ್ರೂ ನಮ್ಮ ಚಾನಲ್ಗೆ ನೀವು ಲಿಂಕ್ ಆಗಿದ್ದೀರಾ, ನಮ್ಮ ಚಾನಲ್ನ ಫಾಲೋ ಮಾಡ್ತಿದ್ದೀರಾ ಅಂದ್ರೆ ಈ ಎಲ್ಲ ವಿಡಿಯೋಸ್ ನೀವು ನಮ್ಮ ಚಾನಲ್ನಲ್ಲಿ ನೋಡಿ ಫಾಲೋ ಮಾಡ್ಬೋದು. ಹಾಗೆ ಪುರುಷರಿಗೂ ಕೂಡ ಹಲವಾರು ಬಗೆಯ ಟಿಪ್ಸ್ಗಳನ್ನ ಹೇಳಿದ್ದೀನಿ. ಹಾಗೆ ನಮ್ಮ ಬಳಿಯೇ ನಿಮ್ಮ ಒಂದು ಪ್ರಾಬ್ಲಮ್ ಏನಿದೆ ಇದನ್ನ ನೀವು ಹೇಳ್ಕೊಳ್ತಾ ನಮ್ಮ ಗೈಡೆನ್ಸ್ ತಗೋಬೇಕು ಅಂತ ಹೇಳಿದ್ರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ನಂಬರಿಗೆ ನೀವು ವಾಟ್ಸಪ್ ಮಾಡ್ಕೊಳ್ಬೋದು. ಸೊ ವಾಟ್ಸಪ್ ಮಾಡಿದಾಗ ನಮ್ಮ ಟೀಮ್ ನಿಮಗೆ ಕಾಂಟ್ಯಾಕ್ಟ್ ಮಾಡ್ತಾರೆ. ಹಾಗೇನೆ ನಿಮಗೆ ನಾವು ಎಲ್ಲ ಒಂದು ಏನು ಸಮಸ್ಯೆ ಇದೆ ಅದಕ್ಕೆ ನಿಮಗೆ ಗೈಡೆನ್ಸ್ನ ನಾವು ಕೊಡ್ತೀವಿ ಅಂತಾನೆ ಹೇಳ್ಬೋದು. ಸೊ ಬನ್ನಿ, ನಮ್ಮ ಫಾಲೋವರ್ ಅವರ ಒಂದು ಖುಷಿನ ಹೇಗೆ ನಮ್ಮ ಜೊತೆ ವ್ಯಕ್ತಪಡಿಸಿದ್ದಾರೆ ಅಂತ ವಿತ್ ಪ್ರೂಫ್ ನೀವು ಕೇಳೋದ್ರಿಂದ ಇನ್ನೂ ನಿಮ್ಮಲ್ಲಿ ಮೋಟಿವೇಶನ್ ಜಾಸ್ತಿ ಆಗುತ್ತೆ. ಸೊ ಮೋಟಿವೇಶನ್ ಜಾಸ್ತಿ ಆಯಿತು ಅಂದ್ರೆ ಸ್ಟ್ರೆಸ್ ಲೆವೆಲ್ ಕಡಿಮೆ ಆಗುತ್ತೆ. ಸೊ ಸ್ಟ್ರೆಸ್ ಲೆವೆಲ್ ಕಡಿಮೆ ಆಯಿತು ಅಂತ ಹೇಳಿದ್ರೆ ನಿಮ್ಮ pregnancy ಪ್ಲಾನಿಂಗ್, ಬೇಬಿ ಪ್ಲಾನಿಂಗ್ ಜರ್ನಿಯಲ್ಲಿ ಮೋಟಿವೇಶನ್ ಇತ್ತು, ಹಾಗೆ ಸ್ಟ್ರೆಸ್ ಲೆವೆಲ್ ಕಡಿಮೆ ಇತ್ತು, ಯಾವುದೋ ಒಂದರ ಮೇಲೆ ನಿಮಗೆ ನಂಬಿಕೆ ಇತ್ತು ಅಂತ ಹೇಳಿದ್ರೆ ಅದನ್ನ ನೀವು ಫಾಲೋ ಮಾಡೋದ್ರಿಂದ ನಿಮಗೆ ಖಂಡಿತ ಕನ್ಸೀವ್ ಆಗುತ್ತೆ. ನ್ಯಾಚುರಲ್ ಆಗಿ ನೀವು ಕೂಡ ಕನ್ಸೀವ್ ಆಗ್ಬೋದು. ಸೊ ಬನ್ನಿ ಅವರ ಒಂದು ಮಾತುಗಳನ್ನ ಕೇಳ್ಕೊಂಬರೋಣ.
ಹಲೋ ಡಿಯರ್, ನಮಸ್ತೆ.
ನಮಸ್ತೆ ರೀ ಮೇಡಮ್.
ಹೇಗಿದ್ದೀರಾ?
ಆರಾಮಿದೀನಿ ನೋಡ್ರಿ ಮೇಡಮ್, ನೀವ್ ಹೇಗಿದ್ರಿ ಮೇಡಮ್?
ಹಾ ಡಿಯರ್, ನಾನು ಚೆನ್ನಾಗಿದ್ದೀನಿ. ಡಾಕ್ಟರ್ ಹತ್ರ ಹೋಗಿದ್ರಾ?
ಹಾ ಮೇಡಮ್, ಹೋಗಿದ್ದೆ ಮೇಡಮ್.
ಏನ್ ಹೇಳಿದ್ರು ಡಾಕ್ಟ್ರು?
ಏನಿಲ್ಲ ಮೇಡಮ್, ಫಸ್ಟ್ ನನಗೆ ಅದೇ ಬೇಬಿ ಹಾರ್ಟ್ ಬೀಟ್ ಬರುತ್ತೆ ಇಲ್ಲ ಅಂತ ಡೌಟ್ ಇತ್ತಲ್ಲ ಮೇಡಮ್, ಕೇಳಿದ್ನಲ್ಲ. 9 ವೀಕಿಗೆ ಹೋಗಿದ್ದೆ ಮೇಡಮ್, ಹಾರ್ಟ್ ಬೀಟ್ ಬಂದಿತ್ತು ಮೇಡಮ್.
ಎಷ್ಟ್ ಮಂತ್ pregnancy ರನ್ನಿಂಗ್ ಇದೆ?
ಇವಾಗ 5 ಮಂತ್ ಮೇಡಮ್.
5 ಮಂತ್ಸ್ ಅಲ್ವಾ? ಏನ್ ಸಮಸ್ಯೆ ಇದ್ದಿದ್ದು ಅಂತ ನೀವು ನಮ್ಮ ಹತ್ರ ಮೆಡಿಸಿನ್ಸ್ ತಗೊಂಡಿದ್ದು ಹೇಳಿ?
ಹಾ ಮೇಡಮ್, ನಂದು ಎಗ್ ಕ್ವಾಲಿಟಿ, ಎಗ್ ಸೈಜ್ ಕಡಿಮೆ ಇದೆ, ಮತ್ತೆ ನಮ್ ಹಸ್ಬೆಂಡ್ ನಾರ್ಮಲ್ ಅಂತ ಹೇಳಿದ್ರು ಮೇಡಮ್. ಆದ್ರೆ ನಾನು ಅದು ಯಾಕೋ ಒಬ್ರು ಮೇಡಮ್ ಏನಂತ ಅಂದಿದ್ರು, ನಿಂದ್ ಎಗ್ ಸೈಜ್ ಕಡಿಮೆ ಇದೆ ಮತ್ತೆ ಅವ್ರದ್ದು ನಾರ್ಮಲ್ ಇದೆ ಅಂತಂದ್ರು, ನಿನ್ನ ಇದಕ್ಕ Sperm ಕೌಂಟ್ ಅವ್ರದ್ದು ಜಾಸ್ತಿ ಆಗ್ಬೇಕಂತ ಹೇಳಿದ್ರು ಮೇಡಮ್ ಅವರು. ನಾನು ಅದು ಎರಡು ರೀಸನ್ ಹೇಳಿದ್ದೆ ಮೇಡಮ್ ಅವರಿಗೆ. ಓವಾ ಬೂಸ್ಟ್ ನನಗೆ ಅಲ್ಲ, ಅವರಿಗೆ ಸ್ಪರ್ಮ ಇದು ಬೂಸ್ಟರ್ ಮೇಡಮ್, ನನ್ಗೆ ಓವಾ ಬೂಸ್ಟ್ ಕೊಟ್ಟಿದ್ರು ಮೇಡಮ್. ಹ್ಞೂ ಮೇಡಮ್.
ಎಷ್ಟು ಮಂತ್ ಟ್ರೈ ಮಾಡಿದ್ರಿ ಡಿಯರ್ ನೀವು?
ಮೇಡಮ್, ನಾನು 15 ಡೇಸ್ ಅಷ್ಟೇ ತಗೊಂಡಿದ್ದೆ ಮೇಡಮ್. ನಮ್ಮ ಮನ್ಯಾಗ ಒಬ್ರು ಡೆತ್ ಆಗಿದ್ರು, ನಾನು ಸರಿ ತಗೊಳಕ್ ಆಗ್ಲಿಲ್ಲ ಮೇಡಮ್ ಅದನ್ನ.
ಹ್ಮ್ ಹ್ಮ್
ನಾನ್ ಎಷ್ಟು ಹಾಸ್ಪಿಟ್ಲಿಗೆ ತೋರ್ಸಿದ್ರು ಇದಾಗ್ಲಿಲ್ಲ ಮೇಡಮ್. ಇವಾಗ ನಾನು 15 ಡೇಸ್ ತಗೊಂಡು ಕನ್ಸೀವ್ ಆಗಿ ಎಲ್ಲರಿಗೂ ಹೇಳಿದೀನಿ ಮೇಡಮ್ ನಾನ್ ತಗೊಳಕ.
ಹೌದಾ? ಜಸ್ಟ್ 15 ಡೇಸ್ ಅಲ್ಲಿ ರಿಸಲ್ಟ್ ತಗೊಂಡಿರೋದು ನೀವು?
ಹ್ಞೂ ಮೇಡಮ್, ಅವರು ಎಷ್ಟು 15 ಡೇಸ್ ಎಷ್ಟು ತಗೋ ಅಂತ ಹೇಳಿದ್ರಲ್ರಿ ಮೇಡಮ್ ನೀವು ಅವಾಗ.
ಹೌದು, ಓವ್ಯುಲೇಷನ್ ಆಗೋ ತನಕನೇ ಇರೋದು.
ಅವ್ರು ತಮ್ದು ನೀಟಾಗಿ ತಗೊಂಡ್ ಇದು ಮಾಡಿದ್ರಿ ಮೇಡಮ್ ಅವ್ರು.
ಹ್ಮ್ ಹ್ಮ್ ಹ್ಮ್
ನಂದೇ ಸ್ವಲ್ಪ ಆ ಕಡೆ ಈ ಕಡೆ ಆಗ್ಬಿಡ್ತು ಮೇಡಮ್. ನಾನು ಈ ಕಡೆ ತವ್ರ ಮನಿ ಅದು ಇದು ಅಂತ ಬಂದ್ನಲ್ಲ.
ಮದ್ವೆ ಆಗಿ ಎಷ್ಟು ವರ್ಷಕ್ಕೆ ಡಿಯರ್ ನಿಮಗೆ ರಿಸಲ್ಟ್ ಸಿಕ್ಕಿದ್ದು ನಮ್ಮಿಂದ?
ಮೇಡಮ್ 6 ಇಯರ್ಸ್ ಇತ್ತು ಮೇಡಮ್ ಇವಾಗ.
ಅಂದ್ರೆ ಡಿಯರ್ ನಿಮಗೆ 6 ಇಯರ್ಸ್ ಅಲ್ಲಿ ಒನ್ ಟೈಮ್ ಕೂಡ ನೀವು ಕನ್ಸೀವ್ ಆಗಿರ್ಲೇ ಇಲ್ವಾ?
ಆಗಿತ್ತು ಮೇಡಮ್ ನಂದು.
ಏನಾಗಿತ್ತು ಅದು?
ಅಂದ್ರೆ 2 ಸತಿ pregnancy ಕನ್ಸೀವ್ ಆಗಿತ್ತು ಮೇಡಮ್ ನಂದು. ಒಂದ್ ಸತಿ ಪಾಪು ಒಟ್ಟ ಕಾಣ್ತಾ ಇಲ್ಲ ಅಂತ ಹೇಳಿದ್ರು ಮೇಡಮ್. ನೆಕ್ಸ್ಟ್ ಬರ್ರಿ ಅಂತ ಅಂದ್ರು.
ಓಕೆ.
ನನ್ ನೆಕ್ಸ್ಟ್ ಬರ್ರಿ ಅಂತ ಅನ್ನೋಷ್ಟ್ರಲ್ಲೇನೆ ಒಂದು 10 ಡೇಸ್ ಬಿಟ್ಟು ಬರ್ರಿ ಅಂತ ಹೇಳಿದ್ರು ಮೇಡಮ್. ಅವಾಗ ಹೋಗೋಷ್ಟ್ರಲ್ಲೇ ನನ್ ಬ್ಲೀಡಿಂಗ್ ಸ್ಟಾರ್ಟ್ ಆಗ್ಬಿಡ್ತು ಮೇಡಮ್.
ಓಕೆ ಓಕೆ ಹಾ.
ಒಂಟೆ ಅವತ್ತೇ ಹೋಗ್ಬೇಕಂತ ಅನ್ಕೊಂಡಾಗನೆ ಬ್ಲೀಡಿಂಗ್ ಸ್ಟಾರ್ಟ್ ಆಯ್ತು.
ಹ್ಮ್
ಅವ್ರ ಏನಂದ್ರು, ಇಲ್ಲ ಅದು ಫುಲ್ ಇದಾಗಿದೆ, ಸ್ವಲ್ಪ ಕಸರಷ್ಟು ಉಳಿದಿದೆ ಅಂತ ಹೇಳಿದ್ರು ಮೇಡಮ್.
ಹ್ಮ್ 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 ಹ್ಮ್
ನಾನ್ ಅಷ್ಟಕ್ಕೆ ಸುಮ್ನೆ ಅದೇ. ಮತ್ತೆ ನೆಕ್ಸ್ಟ್ ಟೈಮು 3 ಮಂತ್ ಆಗಿತ್ತು ಮೇಡಮ್.
ಓಕೆ
3 ಮಂತ್ ವರೆಗೂ ಟ್ರೈ ಮಾಡಿದ್ವಿ ಮೇಡಮ್, ಬೇಬಿ ಹಾರ್ಟ್ ಬೀಟ್ ಬರ್ಲೇ ಇಲ್ಲ ಮೇಡಮ್ ಅದು.
ಓಕೆ. ಸೊ ಎರಡು ಟೈಮಲ್ಲೂ ಬೇಬಿ ಹಾರ್ಟ್ ಬೀಟ್ ಏನ್ ಬಂದಿರ್ಲಿಲ್ಲ ಅಲ್ವಾ? ಬಟ್ ಈ ಟೈಮಲ್ಲಿ ನಿಮಗೆ ಬೇಬಿ ಹಾರ್ಟ್ ಬೀಟ್ ಬಂದಿದೆ, ಬೇಬಿ ಹೆಲ್ದಿ ಆಗಿದೆ ಅಂತ ಡಾಕ್ಟರ್ ಹೇಳಿದ್ದಾರೆ.
ಇಲ್ಲ ಮೇಡಮ್, ಬಂದಿರ್ಲಿಲ್ಲ. ಹ್ಞೂ ಮೇಡಮ್, ಚೆನ್ನಾಗಿದೆ ಅಂತಾನೆ ಹೇಳಿದ್ರು ಮೇಡಮ್.
ತೊಂದ್ರೆ ಇಲ್ಲ.
ಅವರು ತುಂಬಾ ಖುಷಿ ಆಗಿದ್ರು ಮೇಡಮ್. ನಮ್ಮ ಫ್ರೆಂಡ್ಸ್ಗೆಲ್ಲ ಕೊಟ್ಟಿದೀವಿ ಮೇಡಮ್ ನಂಬರು.
ಎಷ್ಟು ಖರ್ಚಾಗಿತ್ತು ಡಿಯರ್ ನಿಮಗೆ ಒಂದು ಅಂದಾಜಾಗಿ ಹೇಳ್ಬೇಕಂದ್ರೆ?
2 ಲ್ಯಾಕ್ ಆಗಿತ್ತು ಮೇಡಮ್, 2 ಲ್ಯಾಕ್ ಮ್ಯಾಲಿನ ಆಗಿತ್ತು ಮೇಡಮ್.
ಓಕೆ, ಹಾಸ್ಪಿಟಲ್.
ಅಂದ್ರೆ ನಾವೆಲ್ಲ ಫಸ್ಟ್ ದೊಡ್ಡ ದೊಡ್ಡ ಹಾಸ್ಪಿಟ್ಲಿಗೆನ ತೋರ್ಸಿದ್ದು ಮೇಡಮ್, ಬಾಗಲಕೋಟ ಮತ್ತೆ ಹುಬ್ಳಿ ಈ ತರ.
ಹ್ಮ್ ಹ್ಮ್
ಈಗ ಲಾಸ್ಟ್ ನಮ್ಗೆ ಒಂದೇ ಇತ್ತು ಮೇಡಮ್ ಆಪ್ಷನ್ಸ್, ಮತ್ ಬೆಂಗಳೂರಿಗೆ ಹೋಗೋದ್ ಒಂದೇ ಇತ್ತು ಮೇಡಮ್ ಅದು.
ಹ್ಮ್ ಹ್ಮ್ ಅದಕ್ಕಿಂತ ಮುಂಚೆ ನೀವು ನಮ್ಮ ಹತ್ರ ಟ್ರೈ ಮಾಡೋಣ ಅಂತ ಮಾಡಿದ್ದಾ?
ಹಾ ಮೇಡಮ್, ನಾನು ನಿಮ್ ಟಿಪ್ಸ್ ಫಸ್ಟ್ ಎಲ್ಲ ಫಾಲೋ ಮಾಡ್ತಿದ್ದೆ ಮೇಡಮ್.
ಹೇಗ?
ಆದ್ರೆ ನನಗೆ ಯಾಕೋ ನನ್ಗ ನಾನ್ ಚೆನ್ನಾಗಿ ಅದು ಫಾಲೋ ಮಾಡ್ಲಿಲ್ಲೋ ಏನೋ ಗೊತ್ತಿಲ್ಲ ಮೇಡಮ್, ನನ್ಗ ಕನ್ಸೀವ್ ಆಗ್ಲಿಲ್ಲ ಮೇಡಮ್.
ಓಕೆ, ಓವಾ ಬೂಸ್ಟರ್ ಜೊತೆ ಯಾವ್ದಾದ್ರು ಟಿಪ್ಸ್ ಮಾಡಿದ್ರಾ? ಯಾಕಂದ್ರೆ ನಾವು ಕೊಡ್ತೀವಿ ಅಲ್ವಾ, ಟಿಪ್ಸ್ ಚಾರ್ಟು ಕಳಿಸ್ತೀವಿ ನಾವು ಮೆಡಿಸಿನ್ಸ್ ಜೊತೆ, ನೀವು ಇದನ್ನು ಫಾಲೋ ಮಾಡ್ಬೇಕು.
ಹ್ಞೂ ಮೇಡಮ್, ಒಂದೇ ಅದು ಲವಂಗ ಇದು ನೀರು ಕುಡಿತಿದ್ದೆ ಮೇಡಮ್.
ಹ್ಮ್ ಹ್ಮ್ ಅಲಾಂಗ್ ವಿತ್ ಮೆಡಿಸಿನ್ಸ್ ನೀವು ಟ್ರೈ ಮಾಡಿದ್ರಿ, ಸಮ್ ಆಫ್ the tips ಅಂತೂ ಮಾಡಿದ್ರಿ ನೀವು, ಲೈಕ್ ಅಪ್ the wall ಆಗಿರ್ಬೋದು, ಕ್ಲೋವ್ಸ್ ವಾಟರ್ ಆಗಿರ್ಬೋದು.
ಬೆಳಿಗ್ಗೆ. ಲೆಗ್ ಅಪ್ the wall ಮಾಡೀನಿ ಮೇಡಮ್. ಓವಲೇಷನ್ ಟೈಮ್ ನನ್ಗೆ ಗೊತ್ತಾಗ್ತಿತ್ತಲ್ಲ ಮೇಡಮ್, ನಂದು ಓವಲೇಷನ್ 18 ಡೇಸ್ ಇತ್ತು ಮೇಡಮ್. ನನ್ 32 ಸೈಕಲ್ ಐತಿ ಮೇಡಮ್.
ಗುಡ್, ಓಕೆ. ಅದಕ್ಕೆ ನಿಮಗೆ ಒಳ್ಳೆ ರೀತಿ ರಿಸಲ್ಟ್ಸ್ ಬಂದಿದೆ ಡಿಯರ್. ನೀವು ಕೂಡ ಅಷ್ಟೇ ಶ್ರಮ ಪಟ್ಟಿದ್ದೀರಿ, ತುಂಬಾ ಖುಷಿ ವಿಚಾರನೇ ಡಿಯರ್.
Thank you.
ಆಮೇಲೆ ಹೇಗ್ ಅನ್ನಿಸ್ತು ನಿಮಗೆ, ಲೈಕ್ 2 ಲ್ಯಾಕ್ಸ್ ಖರ್ಚಾಗಿ ಬರ್ದಿರೋಂತಹ ರಿಸಲ್ಟ್ ನಮ್ಮ ಮೆಡಿಸಿನ್ಸ್ ಇಂದ ಬಂದಿದ್ ಹೇಗ್ ಅನ್ನಿಸ್ತು ಆ ಮೂಮೆಂಟ್ ಅಲ್ಲಿ?
ನನಗ್ ತುಂಬಾ ಖುಷಿ ಆಯ್ತು ಮೇಡಮ್. ನಾನು ಅದಕ್ಕೇನೆ ನಾನು ಏನು ನಮ್ಮ ಮನೇಲಿ ಫಸ್ಟ್ ಹೇಳಿಲ್ಲ ಅಂತಂದ್ರು ನಿಮ್ಗೆ ನಾನು ಅಷ್ಟೊಂದು ಮೇಡಮ್ ಬೇಬಿ ಹಾರ್ಟ್ ಬೀಟ್ ಬರುತ್ತಾ ಇಲ್ಲೋ, ನಾನು ಫುಲ್ ನಾನ್ ನಿಮ್ ಸಿಸ್ಟರ್ ತರಾನ ಫೋನ್ ಮಾಡಿ ಫೀಲ್ ಆಗಿ ಕೇಳ್ತಾ ಇದ್ದೆ ಮೇಡಮ್ ಅದನ್ನೆಲ್ಲ. ನಾನ್ ಪ್ರತಿ ಕ್ಷಣ ನೆನೆಸ್ಕೋತೀನಿ ಮೇಡಮ್ ನಿಮ್ ನನ್ನ ಇಲ್ಲಿ ಅಪ್ಪ ಅಮ್ಮ ಎಲ್ರಿಗೂನು ಹೇಳ್ತಿರ್ತೇನೆ ಹಿಂಗ ಅಂತಂದು.
ಹೌದಾ? ಎಲ್ಲಾರ್ಗು ನನ್ ಕಡೆಯಿಂದ ನಮಸ್ತೆ ಹೇಳ್ಬಿಡಿ ನಿಮ್ ತಂದೆ ತಾಯಿಯವರಿಗೆಲ್ಲಾರು. ನಿಮ್ಗಳ ಆಶೀರ್ವಾದ ನಮಗ್ ತುಂಬಾ ಇಂಪಾರ್ಟೆಂಟ್, ಸರಿನಾ?
ನಿಮ್ಮ ಆಶೀರ್ವಾದದಿಂದ ನನಗ್ ಒಳ್ಳೇದಾಗಿದೆ ಮೇಡಮ್. ನಿಮ್ಗೆ ನಮ್ ಮನೆಯವ್ರಿಗೆ ಯಾವಾಗ್ಲೂನು ಹಾರೈಸ್ತಾ ಇರ್ತಾರೆ ಮೇಡಮ್, ಇನ್ನೂ ಚೆನ್ನಾಗಿ ನೀವು ನಮ್ಮಂತವ್ರಿಗೆ ಲೈಫ್ ಇದ್ ಮಾಡ್ಲಿ ಅಂತ.
Okay.
ಹಾ madam.
Okay, once again congratulations dear, take care, bye, ನಮಸ್ತೆ.
Thank you madam.
So friends, ಕೇಳಿದ್ರಲ್ಲ ನಮ್ಮ ಫಾಲೋವರ್, ನಮ್ಮ ಕ್ಲೈಂಟ್ನ ಫೀಡ್ಬ್ಯಾಕ್ ಹೇಗಿತ್ತು ಅಂತ. ತುಂಬಾ ಖುಷಿನ ವ್ಯಕ್ತಪಡಿಸಿದ್ದಾರೆ. ಹಲವಾರು ಫ್ರೆಂಡ್ಸ್ಗಳನ್ನ ಅವರು ರೆಕಮೆಂಡ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು ಇದರ ಬಗ್ಗೆ. ಸೊ ನಿಮ್ಮ ಅನಿಸಿಕೆ ಏನು? ನಿಮಗೆ ಈ ಒಂದು ಮೋಟಿವೇಶನ್ ಹೇಗೆ ಅನ್ನಿಸ್ತು? ಹಾಗೆ ಇದರಲ್ಲಿ ನಾನು ಹೇಳಿದ್ದಂತಹ ಇನ್ಫಾರ್ಮೇಶನ್ ನಿಮಗೆ ಹೇಗೆ ಅನ್ನಿಸ್ತು? ಹಾಗೇನೆ ಈ ಒಂದು ವಿಡಿಯೋಯಿಂದ ನಿಮಗೆ ಎಷ್ಟು ಮೋಟಿವೇಶನ್ ಸಿಕ್ತು ಅಂತ ಕೆಳಗಡೆ ಕಾಮೆಂಟ್ ಬಾಕ್ಸಲ್ಲಿ ಹಾಕೋದನ್ನ ಮರಿಬೇಡಿ. ಯಾಕಂತ ಹೇಳಿದ್ರೆ ನಿಮ್ಮ ಕಾಮೆಂಟ್ಸ್ಗಳು ನಾನು ನೋಡಿದಾಗ, ಓದಿದಾಗ ನಮಗೂ ಕೂಡ ತುಂಬಾ ಖುಷಿ ಆಗುತ್ತೆ. ನಮ್ಮಿಂದ ಕೆಲವೊಬ್ಬರಿಗೆ ತುಂಬಾನೇ ಒಳ್ಳೆ ಒಂದು ಹೆಲ್ಪ್ ಆಗ್ತಾ ಇದೆ ಅಂತ ಹೇಳಿದ್ರೆ ಇದಕ್ಕಿಂತ ಖುಷಿ ವಿಚಾರ ನಮಗೆ ಬೇರೆ ಇಲ್ಲ ಅಂತಾನೆ ಹೇಳ್ಬೋದು. ಸೊ ನಾವು ಕೂಡ ನಮ್ಮ ಬ್ಯುಸಿ ಶೆಡ್ಯೂಲಲ್ಲಿ ನಿಮಗೋಸ್ಕರ ಟೈಮ್ ತೆಗೆದು ವಿಡಿಯೋಸ್ ಮಾಡಬೇಕು, ಇನ್ನೂ ಹೆಚ್ಚು ಹೆಚ್ಚು ಇನ್ಫಾರ್ಮೇಶನ್ನ ಶೇರ್ ಮಾಡಬೇಕು ಅಂದರೆ ನಿಮ್ಮ ಒಂದು ಮಾತುಗಳು, ನಿಮ್ಮ ಒಂದು ಏನು ಕಾಮೆಂಟ್ಸ್ಗಳು ನಮಗೆ ತುಂಬಾನೇ ಮುಖ್ಯ ಆಗುತ್ತೆ. ಸೊ ಯಾವ ರೀತಿ ಅನ್ನಿಸ್ತು ನಿಮಗೆ ಈ ಒಂದು ಸಕ್ಸಸ್ ಸ್ಟೋರಿ, ಮೋಟಿವೇಶನಲ್ ಸ್ಟೋರಿ ನೀವು ಕೇಳಿದಾಗ ಅಂತ ಕಾಮೆಂಟ್ಸ್ ಮೂಲಕ ತಿಳಿಸಿ. ಹಾಗೆ ಸಿಗೋಣ ಮುಂದಿನ ಇನ್ಫಾರ್ಮೇಟಿವ್ ವಿಡಿಯೋಸ್ಗಳೊಂದಿಗೆ. ಅಲ್ಲಿ ತನಕ ವಿಡಿಯೋಸ್ಗಳನ್ನು ನೋಡ್ತಾ ಇರಿ. ನಿಮ್ಮ ಬೇಬಿ ಪ್ಲಾನಿಂಗ್ ಏನು ಜರ್ನಿ ಇದೆ, ಇದರಲ್ಲಿ healthy food, stress free life, proper ಆಗಿ ನಿದ್ದೆ ಮಾಡೋದು, ಹಾಗೇನೆ ಒಳ್ಳೆ ಒಳ್ಳೆ ಹರ್ಬ್ಸ್ಗಳನ್ನು, ಟಿಪ್ಸ್ಗಳನ್ನು ಫಾಲೋ ಮಾಡಿ ಖುಷಿ ಖುಷಿಯಾಗಿರಿ ಅಂತ ಹೇಳ್ತಾ ನಿಮ್ಮ ಒಂದು ಬೇಬಿ ಪ್ಲಾನಿಂಗ್ ಜರ್ನಿಯಲ್ಲಿ ದೇವರು ಆದಷ್ಟು ಬೇಗ ನಿಮಗೆ ಒಳ್ಳೆ ರೀತಿ ರಿಸಲ್ಟ್ಸ್ ಕೊಡಲಿ ಅಂತ ನಾವು ಕೂಡ ಆ ದೇವರಲ್ಲಿ ಪ್ರಾರ್ಥಿಸ್ತೀವಿ. ನಮಸ್ಕಾರ.